ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು, ನೀನೆ ನನ್ನ ಮಾತಾ, ನೀನೆ ನನ್ನ ದಾತ, ನೀನೆ ಬಂಧು ಬಳಗ, ನೀನೇ ಎಲ್ಲವೂ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ನೀನೆ ನನ್ನ ಜ್ಯೋತಿ, ನೀನೆ ನನ್ನ ಆರತಿ, ನೀನೆ ನನ್ನ ಕೀರುತಿ, ನೀನೆ ನನ್ನ ಸಾರಥಿ. ಮುಂದೆ ದಾರಿ ತೋರದಯ್ಯ, ಎಲ್ಲೆಲ್ಲೂ ಕತ್ತಲಯ್ಯ, ಬೆಳಕ ತೋರಿ ಎನ್ನನ್ನು ಮುನ್ನಡೆಸು ಬಾರಯ್ಯ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ಮುಕ್ತಿ ಬೇಡಿ ಬಂದೆ, ಕೃಪೆಯ ಕೋರಿ ನಿಂದೆ, ನಿನ್ನ ಹರಕೆ ಒಂದೇ ಸಾಕೆನಗೆ ತಂದೆ. ಎಲ್ಲೆಲ್ಲೂ ನೀ ತುಂಬಿರುವೆ, ನನ್ನಲ್ಲೂ ನೀನಿರುವೆ, ತನಗೆ ತಾನಾಗಿರುವೆ ಓ ಘನ ಗುರುವೇ. ನೀನೆ ನನ್ನ ಗುರುವು, ನೀನೆ ನನ್ನ ಇರುವು, ನೀನೆ ನನ್ನ ದೈವವು, ನೀನೆ ನನ್ನ ಜೀವವು. ನಿನ್ನ ಹರಕೆ ನನಗೆ ರಕ್ಷೆ, ನಿನ್ನ ನಾಮವೇ ದೀಕ್ಷೆ, ನಿನ್ನ ದಾರಿ ನನಗೆ ನಕ್ಷೆ, ಮತ್ತೆ ಭವಕ್ಕೆ ಬರುವುದೇ ಶಿಕ್ಷೆ. ನಿನ್ನ ಅನುಗ್ರಹವಿರದೆ ನಾವು ಉಸಿರಾಡಲಾರೆ, ನಿನ್ನ ಆಶೀರ್ವಾದವಿರದೆ ಮುನ್ನಡೆಯಲಾರೆ. ನೀನೆ ನನ್ನ ಗುರು.
ಗೃಹದೊಳಗೆ ಉಳಿಯುವ.
ಆ, ಈಗ ನರ್ಸರಿ ಅಲ್ದೇನೆ ತುಂಬಾ ದೊಡ್ಡ ಲೆವೆಲ್ ಅಲ್ಲಿ high school, P U college ಆ ತರದವರೆಗೂ ಬೆಳ್ಕೊಂಡು ಹೋಗ್ಲಿ ಅಂತ ನಾನು ಅವ್ರಿಗೆ ವಿಶ್ ಮಾಡ್ತೀನಿ. All the best Gowda.
ಲೆಜೆಂಡ್ ಪಬ್ಲಿಕ್ ಸ್ಕೂಲ್ ಅನ್ನೋ ಸಂಸ್ಥೆ ನಮಗೆ ಬಂದಿದ್ದು ಅಂತಂದ್ರೆ ಶ್ರೀ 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 ಸಿದ್ಧಗಂಗಾ ಸ್ವಾಮೀಜಿಗಳ ಆಶೀರ್ವಾದದಿಂದ.
ಕರಾಟೆ ಕ್ಲಾಸ್ ಸ್ಟಾರ್ಟ್ ಮಾಡ್ಕೊಂಡ್ರೆ
ನಾವು ಇವತ್ತು L K G, U K G ಹೋದ ವರ್ಷ ನಮ್ಮ ಅನ್ನ ಹಾಕಿ ಬೆಳೆಸಿದಂಥ ಡಾಕ್ಟರ್ ಆನಂದ್ ಶೇಟ್ಬಾಳ್ ಅವರು ನಮಗೆ ಉದ್ಘಾಟನೆ ಮಾಡಿದರು.
ಅದ್ರ ನಂತರ ಬಂದು ನಾವು ಕರಾಟೆ ಕ್ಲಾಸ್ ಬಂದ್ರೆ ನಮ್ಮ ಮಕ್ಕಳಿಗೆ
ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇಂದ ಏಯ್ತ್ ಸ್ಟ್ಯಾಂಡರ್ಡ್ ವರೆಗೂ ಪರ್ಮಿಷನ್ ಆಗಿದೆ. ಅದೇ ಸಿಕ್ಸ್ ಸ್ಟ್ಯಾಂಡರ್ಡ್ ವರೆಗೂ ನಾವು ಇದು ಅಡ್ಮಿಷನ್ ಮಾಡ್ಕೊಂತ ಇದ್ದೀರಿ.
ಸೆಲ್ಫ್ ಡಿಫೆನ್ಸ್ ಎಲ್ಲೋ
ಮುಂದಿನ ವರ್ಷ ಟೆಂತ್ ಗಂಟ ಪರ್ಮಿಷನ್ ಆಗುತ್ತೆ.
ಹಿಂಗೆ ಸೆಲ್ಫ್ ಡಿಫೆನ್ಸ್ ಕರಾಟೆ ಕಮ್ಯುನಿಟಿ ಒಲಿಂಪಿಕ್ಸ್
ಪ್ರತಿಯೊಂದನ್ನು ವರ್ಷನೂ ನಾವು ಚೇಂಜ್ ಮಾಡ್ತಾನೆ ಹೋಗ್ತೀವಿ. ಒಂದು ಕಾಲೇಜ್ ಮೆಟ್ಲು ಗಂಟ ನಾವು ಮಾಡ್ಬೇಕಂತ ಹೇಳ್ಬಿಟ್ಟು, ಈ ಸಂಸ್ಥೆನ ಬೆಳೆಸ್ಬೇಕಂತ ಹೇಳ್ಬಿಟ್ಟು ಬೆಳೆಸ್ತಾ ಇದ್ದೀರಿ.
ಹೋದ ವರ್ಷದಲ್ಲಿ ಎಲ್ಲ ಮಾಡ್ಕೊಂತ ಇದ್ವಿ.
ಮುಂದಿನ ದಿನಗಳಲ್ಲಿ ಪ್ರತಿ ಇವಾಗ ಆಲ್ರೆಡಿ ನಾವು ವಾಹನ ಉಚಿತವಾಗಿ ಕೊಟ್ಟಿದ್ದೀರಿ.
ನನ್ನ ಹತ್ರ ಹೆಸರುಗಳ ಪ್ರಕರಣ ನೋಡ್ಕೊಂತೀವಿ.
ವಾಹನ ಉಚಿತವಾಗಿ ಮಕ್ಕಳಿಗೆ ಏನಕ್ಕೆ ವಾಹನ ಉಚಿತ ಅಂದ್ರೆ, ಎಲ್ಲರೂ ದುಡ್ಡುಗೋಸ್ಕರ ಮಾಡ್ತಾರೆ, ನಾವು ಹೆಸರು ಮಾಡ್ಬೇಕಂತ ಹೇಳ್ಬಿಟ್ಟು ಮಾಡಿದ್ರಿ.
ಸ್ಟಾರ್ಟ್ ಮಾಡ್ಬೇಕು ಅಂತ ಇದ್ರೆ ನಮ್ಮ
ಪ್ರತಿಯೊಬ್ಬರಿಗೂ ವಿದ್ಯೆ ದಾನ ಸಿಗ್ಲಿ, ಈ ಸಂಸ್ಥೆ ಬೆಳೀಲಿ ಅಂತ ಹೇಳ್ಬಿಟ್ಟು ನಾವು ಇದು ಮಾಡ್ತಾ ಇದೀರಿ. ಆ ಒಂದು ಕಾರಣಕ್ಕೋಸ್ಕರ ಪ್ರತಿಯೊಬ್ಬರಿಗೂ ವಿದ್ಯೆ ಸಿಗೇ ಸಿಗುತ್ತೆ ಅನ್ನೋದು ನನ್ನ ಕನಸು. ಆ ಕನಸಿಗೆ ಬೆನ್ನೆಲುಬಾಗಿ ನಿಂತಿರೋದು ನಮ್ಮ ಸಾರ್ ಆನಂದ್ ಶೇಟ್ಬಾಳ್ ಡಾಕ್ಟ್ರು. ಇವರ ಆಶೀರ್ವಾದ ನನಗಿದ್ರೆ ನಾನು ಹಿಂಗೆ ಬೆಳಿತೀನಿ ಅನ್ನೋದು ನನ್ನ ಕನಸು. ಸಿದ್ಧಗಂಗೆ ಸ್ವಾಮೀಜಿಗಳ ಆಶೀರ್ವಾದದಿಂದ ಅವರು ಹೋದ ತಕ್ಷಣನೇ ನಾನು ಬರೇ ಬರ್ತೀನಿ ಅಂತಂದ್ರು. ಆದ್ರೆ ಚಿಕ್ಕ ಸ್ವಾಮೀಜಿಗಳು ಇವತ್ತು ಬಂದು ನಮ್ಮ ಲೆಜೆಂಡ್ ಪಬ್ಲಿಕ್ ಸಂಸ್ಥೆಯಲ್ಲಿ ಒಂದೆರಡು ಹಿತನುಡಿಗಳನ್ನು ಮಾತಾಡಿ, ಇದು ಬೆಳೀತದೆ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿ ಹೋಗಿದ್ದಾರೆ. ಅವ್ರಿಗೂ ನಮ್ಮ ಶ್ರೀ ಶ್ರೀ ಶಿವಕುಮಾರ್ ಸ್ವಾಮೀಜಿಗಳಿಗೂ ಆಶೀರ್ವಾದದಿಂದ ನಾವು ಬೆಳೆಸ್ಕೊಂಡು ಹೋಗ್ತೀರಿ ಸರ್.
ಜಾಯಿನ್ ಆಗ್ಬೋದು.